ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾನೆ, ಸಣ್ಣ ಮಗ. ಸೊ ಈಗ ಅವನಿಗೊಂದು ಕಾಂಪಿಟೇಷನ್ ಕೂಡ ಬಂದಿದೆ. ISAFF Indian Hip Hop and Aerobics Championship ನಡೀತಿದೆ 2024, ಮಹಾರಾಷ್ಟ್ರದಲ್ಲಿರೋ ಶಿರಡಿಯಲ್ಲಿ ನಡೀತಾ ಇದೆ. ಸೊ ಅದಕ್ಕಾಗಿ 28ನೇ ತಾರೀಕು ನೈಟ್ ಹೊರಟ್ರೆ ನಾವು 2ನೇ ತಾರೀಕು ಬರ್ತೀವಿ ವಾಪಸ್ಸು. ನನ್ನ ಮಗ ಸೆಲೆಕ್ಟ್ ಆಗಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಮನೇಲಿ ಎಲ್ಲರಿಗೂ ತುಂಬಾ ಖುಷಿ ಇದೆ. ಸೊ ಅದಕ್ಕಾಗಿ ಅಲ್ಲಿ ಹೋದ್ಮೇಲೆ ಅವತ್ತಿಂದ ಅವತ್ತು ಏನೇನು ವಿಡಿಯೋ ಇದು, ನಾವು ಎಲ್ಲೆಲ್ಲಿ ಹೋದ್ವಿ, ಏನೇನು ಹೆಂಗೆ ಕಾಂಪಿಟೇಟ್ ನಡೀತು, ಯಾವ ರೀತಿ ಅಂತ ಎಲ್ಲದನ್ನು ನಿಮಗೆ ವಿಡಿಯೋ ಹಾಕ್ತೀನಿ. ಒಂದೊಂದೇ, ಒಂದೇ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಸೊ ಬೇರೆ ಬೇರೆ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ನನ್ನ ಮಗಂಗೆ ಅವ್ರ ಫ್ರೆಂಡ್ಸ್ ಎಲ್ಲ ಏನಂತ ಹೇಳಿದ್ದಾರೆ ಅಂತ ಅದು ಕೂಡ ವಿಡಿಯೋ ನಾನು ನಿಮಗೆ ಕಳಿಸ್ತೀನಿ. ಅವರೆಲ್ಲ ಹೇಗೆ ವಿಶ್ ಮಾಡಿದ್ರು ನನ್ನ ಮಗನ ಕ್ಲೋಸ್ ಫ್ರೆಂಡ್ಸ್ಗಳು, ಮತ್ತು ಸ್ಕೂಲಿಗೆಲ್ಲ ಹೇಗೆ ರಜೆ ಕೊಟ್ಟರು, 5 ಡೇಸ್ ಆಗುತ್ತೆ, ಅದನ್ನೆಲ್ಲನೂ ನಿಮಗೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್.